ನಮಸ್ತೆ ವೀಕ್ಷಕರೇ, OM SHREE ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ತುಂಬ ಟೇಸ್ಟಿಯಾಗಿರೋಂತಹ ಮನೆಯಲ್ಲೇ ಈಸಿಯಾಗಿ ತಯಾರು ಮಾಡ್ಬೋದಾದಂತಹ ಟೊಮೊಟೊ ಕರಿಯನ್ನು ತೋರಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮನೆಯಲ್ಲಿ ಇರ್ತಕ್ಕಂತಹ ಸಾಮಗ್ರಿಗಳನ್ನು ಬಳಸ್ಕೊಂಡೇ ಈ ರೀತಿ ಟೊಮೊಟೊ ಕರಿಯನ್ನು ಮಾಡಬಹುದು. ಬನ್ನಿ ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಒಂದು ಬಾಣಲಿಯಲ್ಲಿ ಅಥವಾ ದಪ್ಪ ಪಾತ್ರೆಯಲ್ಲಿ ಆಯಿಲನ್ನು ಹಾಕ್ಬಿಟ್ಟು ಒಗ್ಗರಣೆ ಮಾಡ್ಕೊಳ್ಳೋಣ. ಸ್ವಲ್ಪ ಸಾಸಿವೆಯನ್ನು ಸಿಡಿಸಿ ನಂತರ ಅದಕ್ಕೆ ಕರಿಬೇವನ್ನು ಹಾಕಬೇಕು. ಏನು ತರಕಾರಿ ಇಲ್ಲ ಅಂತಂದರೆ ಈ ರೀತಿ ಬೇಗ ಪಟಾಪಟ್ ಅಂತೇಳಿ ಮಾಡಬಹುದು. ಜಜ್ಕೊಂಡಿರೋಂಥ ಬೆಳ್ಳುಳ್ಳಿನ ಹಾಕಬೇಕು. ಆನಂತರ ಜೀರಿಗೆಯನ್ನು ಹಾಕಬೇಕು. ಸ್ವಲ್ಪ ಒಗ್ಗರಣೆಯಲ್ಲಿ ಲೋ ಫ್ಲೇಮಲ್ಲೇ ಇರಲಿ. ಹಸಿಮೆಣ್ಸಿನ್ಕಾಯನ್ನು ಹಾಕ್ತಾಯಿದ್ದೀನಿ. ನೀಟಾಗಿ ಆಯಿಲಲ್ಲಿ ಫ್ರೈ ಆಗೋ ರೀತಿಯಲ್ಲಿ ಮೆಣಸಿನ್ಕಾಯನ್ನು ಲೋ ಫ್ಲೇಮಲ್ಲಿಟ್ಟು ಫ್ರೈ ಮಾಡ್ಕೊಳ್ಬೇಕು. ನಂತರ ಕಟ್ ಮಾಡಿರೋಂಥ ಈರುಳ್ಳಿ ಅದನ್ನು ಆ್ಯಡ್ ಮಾಡಿ ಆಯಿಲಲ್ಲೇ ನೀಟಾಗಿ ಬೇಯಿಸ್ಕೊಳ್ಬೇಕು. ನೋಡಿ, ಈ ಟೊಮೊಟೊ ಕರಿಗೆ ಟೊಮೊಟೊನ ಹೋಳು ಮಾಡಿ ಅದರ ಹುಳಿನೆಲ್ಲ ತೆಗಿಬೇಕು. ಹುಳಿನೆಲ್ಲ ತೆಗೆದು ಕೇವಲ ಬೇರೆ ಆ ಟೊಮೊಟೊದ್ದು ಸಿಪ್ಪೆ ದಪ್ಪ ಬರುತ್ತಲ್ಲ, ಅದನ್ನು ಮಾತ್ರ ತೆಗೆದಿಟ್ಕೋಬೇಕು. ನೋಡಿ, ಈ ರೀತಿ ಸ್ವಲ್ಪ ದೊಡ್ಡ ಹೋಳಾಗಿ ಕಟ್ ಮಾಡಿಕೊಂಡು ಅದರಲ್ಲಿ ಬರ್ತಕ್ಕಂಥ ಹುಳಿನೆಲ್ಲ ತೆಗಿಬೇಕು. ಅದನ್ನು ಟೊಮೊಟೊನ ಆ ಒಗ್ಗರಣೆಗೆ ಆ್ಯಡ್ ಮಾಡಿ ಈಗ ಅದ್ರ ಮೇಲೆ ಸ್ವಲ್ಪ ಉಪ್ಪನ್ನು ಸೇರಿಸಿ ಬೇಯಿಸಬೇಕು. ಇದು ಗರಂ ಮಸಾಲ ಮತ್ತು ಅರಿಶಿನ ಪುಡಿ, ತುರಿದಿರೋಂಥ ತೆಂಗಿನಕಾಯಿ ತುರಿ, ಬೇಕಂದರೆ ಸ್ವಲ್ಪ ಧನಿಯಾ ಪೌಡ್ರನ್ನು ಕೂಡ ಸೇರಿಸಬಹುದು. ಈಗ ಒಂದು ಪ್ಲೇಟನ್ನು ಮುಚ್ಚಿಬಿಟ್ಟು ಲೋ ಫ್ಲೇಮಲ್ಲಿ ಫ್ರೈ ಆಗುತ್ತೆ, ಅದು ಬೇಯಲಿಕ್ಕೆ ಬಿಡಬೇಕು. ನೋಡಿ, ಮನೆಯಲ್ಲಿ ಏನು ತರಕಾರಿ ಇಲ್ಲಪ್ಪ, ಬೇಗ ಮಾಡಬೇಕು, ಟೈಮ್ ಇಲ್ಲ ಅನ್ನೋಂಥ ಸಂದರ್ಭದಲ್ಲಿ ಈ ರೀತಿಯ ಟೊಮೊಟೊ ಕರಿಯನ್ನು ಫಾಸ್ಟಾಗಿ ಕ್ವಿಕ್ಕಾಗಿ ಮಾಡಬಹುದು. ಒಂದು ಟೆನ್ ಮಿನಿಟ್ಸ್ ಒಳಗೆ ರೆಡಿಯಾಗುತ್ತೆ ಇದು. ಇದಕ್ಕೆ ಭಾಳ ಟೈಮೇ ಬೇಕಿಲ್ಲ. ಮನೇಲಿ ಒಮ್ಮೆ ಟ್ರೈ ಮಾಡಿ. ಇದಕ್ಕೆ ಬೇಕಾಗಿರೋ ಅಂಥ ಸಾಮಗ್ರಿಗಳು: ಹಣ್ಣಾಗಿರೋವಂಥ ಟೊಮೊಟೊ, ಹುಳಿ ತೆಗೆದಿಟ್ಕೊಂಡಿರಬೇಕು, ಕಟ್ ಮಾಡಿರೋವಂಥ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು, ತೆಂಗಿನಕಾಯಿ ತುರಿ ಮತ್ತು ಕರಿಬೇವು, ಮತ್ತು ಅರಿಶಿನ ಪುಡಿ, ಗರಂ ಮಸಾಲೆ, ಮತ್ತು ಒಗ್ಗರಣೆಗೆ ಎಣ್ಣೆ ಮತ್ತು ಜೀರಿಗೆ, ಸಾಸಿವೆ, ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟು.